ಕನ್ನಡದಲ್ಲಿ ಸಹಿ ಸಂಗ್ರಹ ಜಾಥಾ ಆಗಮನ ಸ್ವಾಗತ. ಎಂಬತ್ತೇಳನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಕನ್ನಡದಲ್ಲಿ ಸಹಿ ಸಂಗ್ರಹ ಅಭಿಯಾನ ಜಾಥಾ ಪಟ್ಟಣಕ್ಕೆ ಆಗಮಿಸಿದಾಗ ನಿವೃತ್ತ ತಹಸೀಲ್ದಾರ್ ಹಾಗೂ ಬಸಶ್ರೀ ಜನ ಕಲ್ಯಾಣ ಹಾಗೂ ಶಿಕ್ಷಣ ಗ್ರಾಮೀಣಾಭಿವೃದ್ಧಿ ಟ್ರಸ್ಟ್ ಗೌರವಾಧ್ಯಕ್ಷರು ಆದ ಅಮರೇಶಪ್ಪ ಹೂನೂರು Kalyana Karnataka ಕನ್ನಡ ಪತ್ರಿಕೆ ನೀಡುವ ಮೂಲಕ ಸ್ವಾಗತ ಮಾಡಿದರು. ನಂತರ ಜಾಥಾದ ಸಂಚಾಲಕರು ಆದ ಡಾಕ್ಟರ್ ಸಿತಿಮಾ ವಜ್ವಲ್ ಮಾತನಾಡಿ, ನಮ್ಮ ಜಾಥಾ ಇಳಕಲ್ನಿಂದ ಪ್ರಾರಂಭವಾಗಿ ಹುನಗುಂದ, ಬಾಗಲಕೋಟೆ, ವಿಜಯಪುರ, ಯಾದಗಿರಿ, ಶಹಾಪುರ, ಸುರಪುರ, ಅಟ್ಟಿ ಮಾರ್ಗವಾಗಿ ಲಿಂಗಸಗೂರು ತಲುಪಿದೆ. ಮಸ್ಕು, ಕಾರಟಗಿ, ಗಂಗಾವತಿ, ಹಂಪಿ, ಕವಿವಿ, ಬಳ್ಳಾರಿ ಮಾರ್ಗವಾಗಿ ಮಂಡ್ಯ ತಲುಪಿ ಸಾಹಿತ್ಯ ಸಮ್ಮೇಳನದಲ್ಲಿ ಗಣ್ಯರ ಸಮ್ಮುಖದಲ್ಲಿ ಸಹಿ ಸಂಗ್ರಹ ಧ್ವಜ ನೀಡಲಾಗುತ್ತೆ ಎಂದಿದ್ದಾರೆ. ಡಾಕ್ಟರ್ ಅಮರೇಶ್ ಕುಮಾರ್, ನಮ್ಮ ಕರವೇ ಮಹಿಳಾ ತಾಲೂಕು ಘಟಕದ ಅಧ್ಯಕ್ಷೆ ಜ್ಯೋತಿ ಸುಂಕದ ಕನ್ನಡ ಕೆಲಸಕ್ಕೆ ಸಹಾಯ ಸಹಕಾರ ಕೊಡುವುದಾಗಿ ಹೇಳಿದ್ದಾರೆ. ಸಹಿ ಸಂಗ್ರಹದ ಮಾಹಿತಿ ಕರಪತ್ರ ಹಿಡಿದು ಜಾಗೃತಿ ಮೂಡಿಸಲಾಗಿದೆ. ಈ ಸಂದರ್ಭದಲ್ಲಿ ಮಹಿಳಾ ಒಕ್ಕೂಟದ ತಾಲೂಕಾಧ್ಯಕ್ಷೆ ಶರಣಮ್ಮ ಹೂನೂರು, ಕವಿ ವಿರೂಪಾಕ್ಷಪ್ಪ ಹೂಗಾರ್, ಲಕ್ಷ್ಮಣ್ ಬಾರಿಕೇರ್, ಅಮರಯ್ಯ ಗಂಟಿ, ರಮೇಶ್ ನಾಯಕ್, ಹನುಮಂತ ಬಡಿಗೇರ್ ಮತ್ತಿತರರು ಉಪಸ್ಥಿತರಿದ್ದರು.
ಲಿಂಗಸೂರು ತಾಲೂಕಿನ ಎಲ್ಲ ಸಮಸ್ತ ಕನ್ನಡಿಗರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇನೆ. ಈ ಒಂದು ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ನಾನು ವಿಶೇಷವಾಗಿ ಅಂದರೆ ಕನ್ನಡದ ಅಸ್ಮಿತೆಯನ್ನು ಉಳಿಸುವ ಒಂದು ನಿಟ್ಟಿನಲ್ಲಿ ಕನ್ನಡ ಭಾಷೆ ಉಳಿಬೇಕು, ಕನ್ನಡ ನೆಲ ಜಲ ಸಂಸ್ಕೃತಿ ಪರಂಪರೆ, ಈ ಕನ್ನಡ ಭಾಷೆ ಉಳಿದ್ರೆ ನಾವು ಉಳಿತೀವಿ ಅನ್ನೋ ಉದ್ದೇಶದಿಂದ ನಾನು ಕನ್ನಡದ ಆ, ಒಂದು ಪ್ರೀತಿಯನ್ನು ಪ್ರೇಮವನ್ನು ಇನ್ನಷ್ಟು ಹೆಚ್ಚು ಮಾಡುವ ಉದ್ದೇಶದಿಂದ ನಾನು ಆ, ಕನ್ನಡ ಅಕ್ಷರ ಸಹಿ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇನೆ. ಇದು ಸಕ್ಸಸ್ ಆಗಲು ತಮ್ಮೆಲ್ಲರ ಸಹಕಾರ ಬೇಕಾಗಿದೆ. ತಮ್ಮೆಲ್ಲರ ಪ್ರೀತಿ ಇದ್ದಾಗ ಮಾತ್ರ ಆ, ಈ ಒಂದು ಯಾವುದೇ ಕಾರ್ಯಕ್ರಮ ಸಕ್ಸಸ್ ಆಗಲು ಸಾಧ್ಯ. ಆ, ಇದು ಯಾಕೆ ಕ- ಕೈಗೊಂಡಿದ್ದು ಅಂದ್ರೆ ಅಂತಂದರೆ, ನಾವು ಯಾವುದೇ ಭಾಷೆ ಇರಲಿ, ಅದು ನಮ್ಮ ದೇಶದಲ್ಲಿರುವಂಥ ಕೋಟಿ ಭಾಷೆಯನ್ನು ಅಭ್ಯಾಸ ಮಾಡಲಿ, ನಮಗೇನು ತೊಂದರೆ ಇಲ್ಲ. ನಾವು ಯಾವ ಭಾಷೆದ ವಿರೋಧ.